Friends, welcome to Amma Maga vlogs. ಮಕ್ಕಳಿಗೆ ಶೀತ ಕೆಮ್ಮು ಆಗಿದ ತಕ್ಷಣ ಆಗಿದ ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಡ್ತೀವಿ. ಸೊ ಆಗಿದ ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಮನೆಯಲ್ಲೇ ಸ್ವಲ್ಪ ಹೋಮ್ ರೆಮಿಡೀಸ್ನ ಮಾಡಿ. ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅವರು ಆ್ಯಂಟಿಬಯೋಟಿಕ್ ಕೊಡ್ತಾರೆ, ಅದು ಒಂದೇ ದಿವಸದಲ್ಲಿ ಹುಷಾರಾಗಿಬಿಡುತ್ತೆ. ಆವಾಗ ಮಕ್ಕಳಲ್ಲಿ ಇಮ್ಯುನಿಟಿ ಪವರ್ ಸ್ವಲ್ಪ ಕಡಿಮೆ ಆಗುತ್ತೆ. ಅದು ಮಾಡೋಕ್ಕಿಂತ ಮುಂಚೆಯೇ ಸ್ವಲ್ಪ ಹಳೆ ಕಾಲದವ್ರು ಮಾಡಿರ್ತಾರೆ ಮನೇಲೇ ಹೋಮ್ ರೆಮಿಡೀಸ್ನ ಮಾಡಿ. ಈ ಆಯುರ್ವೇದಿಕ್ಕೆಲ್ಲ ಒಂದಿನಕ್ಕೆ ವರ್ಕ್ ಆಗಲ್ಲ, ಬಟ್ ಒಂದಿನ ಟೂ ಡೇಸ್ ಆದಮೇಲೆ ಖಂಡಿತವಾಗ್ಲೂ ವರ್ಕ್ ಆಗೇ ಆಗುತ್ತೆ. ಸೊ ನಾನು ನನ್ನ ಮಗುಗೆ ಶೀತ ಕೆಮ್ಮು ಆಗಿದ ತಕ್ಷಣ ಯಾವತ್ತೂ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಲ್ಲ. ಟ್ರೈ ಮಾಡಿ ಮನೇಲಿ ತುಂಬ ಆಗಲಿಲ್ಲ ಅಂತ ಹೇಳಿದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ಸೊ ನಾನು ಇವತ್ತು ಏನು ಮಾಡ್ತಿದ್ದೀನಪ್ಪ ಅಂದರೆ, ಈ ದೊಡ್ಡ ಪತ್ರೆ, ಮನೇಲೇ ಸಿಗುವಂಥ ದೊಡ್ಡ ಪತ್ರೆನ ಸ್ವಲ್ಪ ಬಿಸಿ ಮಾಡಿ ಬಿಸಿ ಮಾಡಿ ಅದರಲ್ಲಿ ರಸ ಅಂತ ಚೆನ್ನಾಗಿ ಹಿಂಡ್ಬಿಟ್ಟು ಅದನ್ನ ಮಕ್ಕಳಿಗೆ, ಅದನ್ನು ನಾನು ಆಲ್ಮೋಸ್ಟ್ ಅವನಿಗೆ ಟೆನ್ ಮಂತ್ಸ್ ಆದಾಗಿಂದನೂ ಸ್ಟಾರ್ಟ್ ಮಾಡ್ತೀನಿ, ಸ್ಟಾರ್ಟ್ ಮಾಡಿದ್ದೀನಿ. ಇದನ್ನು ರಸನ ಹಿಂಡಾದ್ಮೇಲೆ ಸ್ವಲ್ಪ ಹಣೆಗೆ, ಸ್ವಲ್ಪ ಬೆನ್ನಿಗೆ, ಸ್ವಲ್ಪ ಕಾಲಿನ ಪಾದಕ್ಕೆ ಈ ರಸನೆಲ್ಲ ಸ್ವಲ್ಪ ಅಪ್ಲೈ ಮಾಡಿ, ಈ ರಸನ ಒಂದೇ ಒಂದು ಎಲೆನ ತಲೆ ಮೇಲೆ ನೆತ್ತಿ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ಮಪ್ಪಳ ಥರ ಏನಾದ್ರು ಕಟ್ಬಿಡಿ. ಅದು ಅದರಲ್ಲಿರೋವಂಥ ಎಲೆಯಲ್ಲಿರುವಂಥ ಅಂಶ ಶೀತನ ಚೆನ್ನಾಗಿ ಎಳೆಯುತ್ತಂತೆ. ಆಮೇಲೆ ಶೀತ ಏನಾದ್ರು ಇದ್ದರೆ ಕಟ್ಕೊಂಡಿದ್ರೆ ಅದು ನೀರಾಗಿ ಹೊರಗಡೆ ಮೂಗಿಂದ ಬರುತ್ತಂತೆ. ಸೊ ಇದನ್ನು ನಾನು ನನ್ನ ಮಗುಗೆ ಟ್ರೈ ಮಾಡ್ತೀನಿ, ಇದು ಖಂಡಿತವಾಗ್ಲೂ ವರ್ಕ್ ಆಗಿದೆ. ನೀವು ನಿಮ್ಮ ಮಕ್ಕಳಿಗೆ ಟ್ರೈ ಮಾಡಿ. ಆಮೇಲೆ ಇನ್ನು ಉಳಿದಿರೋಂಥ ರಸನ ಸ್ವಲ್ಪ ಕುಡಿಸ್ಬಿಡಿ, ನಿಜವಾಗ್ಲೂ ಇದು ವರ್ಕ್ ಆಗುತ್ತೆ.
ಬಿಡು ಕುಡಿ.
ಕೆಮ್ಮು ಶೀತ ಇದನ್ನು ಒಂದು ದಿನದಲ್ಲಿ ಒಂದು two time two time or three times ಮಾಡಿ, ಚೆನ್ನಾಗಿ ವರ್ಕ್ ಆಗುತ್ತೆ.
ಬಿಡು ಸಾಕು.
ಇದು ಚಿಕ್ಕವ್ರಿಗಷ್ಟೇ ಅಲ್ಲ, ದೊಡ್ಡವ್ರಿಗೂ ವರ್ಕ್ ಆಗುತ್ತೆ.
ನೀರ್ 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 ಬನ್ನಿ.
ಟ್ರೈ ಮಾಡಿ. ದೊಡ್ಡವ್ರಿಗೂ ಶೀತ ಕೆಮ್ಮು ಏನಾರು ಆದರೆ ದಿನದಲ್ಲಿ ಒಂದು ಒಂದು ಸ್ಪೂನ್, ಮಕ್ಕಳಿಗಾದ್ರೆ ಒಂದು ಸ್ಪೂನ್, ದೊಡ್ಡವರಿಗಾದರೆ ಒಂದು ನಾಲ್ಕೈದು ಸ್ಪೂನ್ಸ್ನ ಬಿಸಿ ಮಾಡಿಕೊಂಡು ಕುಡಿತಾ ಬನ್ನಿ. ಶೀತ ಕೆಮ್ಮು ಆಲ್ಮೋಸ್ಟ್ ಕಡಿಮೆ ಆಗೇ ಆಗುತ್ತೆ. ಹಾಸ್ಪಿಟ್ಲಿಗೆ ಹೋಗುವಂಥ ನೆಸೆಸಿಟಿ ಏನಿರೋದಿಲ್ಲ. ಓಕೆನಾ? ಟಿಪ್ಸ್ ನಿಮಗೆ ಬೇಕು ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಓಕೆನಾ?
ರಾನು ನೇ ರಾನು ರಾನು ಬೊಂಬೈకి ರಾನು ರಾನು ಬೊಂಬೈకి ರಾನು ರಾನು ಬೊಂಬೈకి ರಾನು ರಾನು.
ನಾವು ದೋಸೆ ಹಿಟ್ಟಿದೆ. ಸೊ ಇದರಿಂದ ನಾವು ಪಡ್ಡು ಬೇಕಾದರೂ ಮಾಡ್ಕೋಬೋದು, ಪ್ಲೇನ್ ದೋಸೆ ಬೇಕಾದರೂ ಮಾಡ್ಕೋಬೋದು, ಮತ್ತು ಈರುಳ್ಳಿ ದೋಸೆ ಬೇಕಾದರೂ ಮಾಡ್ಕೋಬೋದು, ಯಾವ ಥರ ಬೇಕಾದರೂ ಮಾಡ್ಕೋಬೋದು. ಸೊ ನಾನು ಇವತ್ತು ಏನು ಮಾಡ್ತಿದ್ದೀನಪ್ಪ ಅಂತಂದರೆ, ಇದು ಹೆಲ್ದಿಯಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ, ಓಕೆನಾ?
ಯಾರು ಕಾಣದ ಸಪ್ತ ಸಾಗರ ಗೊತ್ತಾ ಚೆಲುವೆ,
ಆರು ಕಾಲ ಗೊತ್ತಾ ಚೆಲುವ,
ಹೇಳಿಬಿಟ್ಟರೆ ಕೇಳಬಲ್ಲೆ.
ಮನಸ್ಸು ಕೊಟ್ಟರೆ ಹೇಳಬಲ್ಲೆ.
ಪಂಚರಂಗಿ ಪಂಚರಂಗಿ ರಕ್ತೋ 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 ರಕ್ತೋ
ಮುಟ್ಟದೇನೆ ತೊಟ್ಟುಕೊ ನನ್ ಪ್ರೀತಿಯ ಅಂಗಿ. ಬೆಲ್ಲದ ಮೇಲೆ ಬೆಲ್ಲದ ಹಾಳೆ, ಕತ್ತಲು ಈಗ ಬಣ್ಣದ ಬೋಲೆ, ಬಿಕ್ಕವು ಏಕೆ ಮಿಂಚು ಕಣ್ಣಲ್ಲಿ, ಸೊಂಟದ ಮೇಲೆ ನಾಚಿಕೆ ಬಳ್ಳಿ.
ರಕ್ತೋ. ಯಾರು ಕಾಣದ ಸಪ್ತ ಸಾಗರ ಗೊತ್ತಾ ಚೆಲುವೆ? ಹೂವೆ ಹೆಣ್ಣು ಹೂ ನೀನು.
ನಿನ್ನ ಮನಸ್ಸೆ ಕಡಲಲ್ಲ ನೀನು.
ರಕ್ತೋ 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 ರಕ್ತೋ
ಬಿತ್ತು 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 ಆ ಮಿಂಚು ಕಣ್ಣಲ್ಲಿ, ಆ ಸೊಂಟದ ಮೇಲೆ ನಾಚಿಕೆ ಬಳ್ಳಿ.
ರಕ್ತೋ.
ಈ ಥರ ವೀಡಿಯೋಸ್ ನಿಮ್ಗೆ ಬೇಕು ಅಂತಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ bye bye and take care.
ಬೇಡ ಬೇಡ, ಈಗ ಬೇಡ.